ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇವತ್ತು ವಿಶೇಷವಾಗಿ ಶನಿ ಜಯಂತಿ ಅಂದ್ರೆ ಶನಿದೇವರ ಜನ್ಮದಿನ, ಅದರ ಬಗ್ಗೆ ನೋಡೋಣ. ವೈಶಾಖ ಮಾಸದ ಅಮಾವಾಸ್ಯೆಯಂದು ಶನಿ ಜಯಂತಿ ಬರ್ತದೆ. ನಾವು ಎಷ್ಟು ಜನ ಶನಿದೇವನನ್ನು ಭಯದಿಂದ ನೆನೆಸುತ್ತೀವೋ ಅಷ್ಟು ಇವನ ಆರಾಧನೆಗೆ ಒಂದು ಪವಿತ್ರ ದಿವಸವು ಇದೆ ಅನ್ನೋದನ್ನು ತುಂಬಾ ಜನಕ್ಕೆ ಗೊತ್ತಿರಲ್ಲ. ಆದ್ದರಿಂದ ಇವತ್ತು ಈ ವಿಡಿಯೋದಲ್ಲಿ ಶನಿ ಜಯಂತಿ ಅಂದ್ರೆ ಏನು, ಇವತ್ತಿನ ದಿನದ ಮಹತ್ವವೇನು ಮತ್ತು ಮಧ್ವ ಸಂಪ್ರದಾಯ ಪ್ರಕಾರ ನಾವು ಏನು ಮಾಡಬಹುದು ಎಂಬುದನ್ನು ಸರಳವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ಶನಿದೇವರ ಪರಿಚಯ. ಶನಿದೇವರು ಯಾರು? ಹಿಂದೂ ಧರ್ಮದ ಪುರಾಣಗಳ ಪ್ರಕಾರ ಸೂರ್ಯದೇವರ ಪತ್ನಿಯಾದ ದೇವಿ ಶರಣ್ಯು ಸೂರ್ಯನಿಂದ ಹೊರಹೊಮ್ಮುವ ತೀವ್ರ ಪ್ರಕಾಶ ಮತ್ತು ಶಾಖವನ್ನು ಸಹಿಸಲಾರದೆ ಇದ್ದಳು. ಪರಿಣಾಮವಾಗಿ ಅವಳು ತನ್ನ ನೆರಳು ಅಥವಾ ಛಾಯವನ್ನು ಬಿಟ್ಟು ತನ್ನನ್ನು ಬದಲಾಯಿಸಿಕೊಂಡಳು. ತನ್ನ ಕಾರ್ಯಗಳಿಗಾಗಿ ತಪಸ್ಸು ಮಾಡಲು ನಿರ್ಧರಿಸಿದಳು ಮತ್ತು ಶಿವನನ್ನು ಧ್ಯಾನಿಸಲು ಮತ್ತು ಪ್ರಾರ್ಥಿಸಲು ಹೋದಳು. ಈ ಸಮಯದಲ್ಲಿಯೇ ಛಾಯಾದೇವಿ ಶನಿಗೆ ಜನ್ಮ ನೀಡಿದಳು. ಆದಾಗ್ಯೂ ಅವನ ಕಪ್ಪು ಬಣ್ಣ ಮತ್ತು ನೋಟದಿಂದಾಗಿ ಸೂರ್ಯದೇವರ ಮನಸ್ಸಿನಲ್ಲಿ ಅನುಮಾನ ನುಗ್ಗಿತು. ಅವನು ಛಾಯಾ ದೇವಿಯ ಪಾವಿತ್ರ್ಯವನ್ನು ಪ್ರಶ್ನಿಸಿದನು, ಅವಳನ್ನು ಅವಮಾನಿಸಿದನು ಮತ್ತು ಶನಿದೇವರನ್ನು ತನ್ನ ಮಗನೆಂದು ಸ್ವೀಕರಿಸಲು ನಿರಾಕರಿಸಿದನು. ಶನಿದೇವರು ತನ್ನ ತಾಯಿಗೆ ಉಂಟಾದ ಅವಮಾನವನ್ನು ಸಹಿಸಲಾರದೆ ಸೂರ್ಯದೇವರ ಮೇಲೆ ಕ್ರೂರ ನೋಟ ಬೀರಿ ಅವನನ್ನು ಸುಟ್ಟು ಹಾಕಿದನು. ಸೂರ್ಯ ಕಪ್ಪು ಬಣ್ಣಕ್ಕೆ ತಿರುಗಿದಾಗ ಶಿವನು ಮಧ್ಯ ಪ್ರವೇಶಿಸಿ ಸೂರ್ಯನನ್ನು ಗುಣಪಡಿಸಬೇಕಾಯಿತು. ಛಾಯಾದೇವಿಯ ಪವಿತ್ರ ಮತ್ತು ಪರಿಶುದ್ಧ ಎಂಬ ಅಂಶವನ್ನು ಅವನು ಬಹಿರಂಗಪಡಿಸಿದನು ಮತ್ತು ಕೆಟ್ಟ ಕಾರ್ಯಗಳಲ್ಲಿ ಭಾಗವಹಿಸುವವರನ್ನು ಶಿಕ್ಷಿಸುವ ಅಧಿಕಾರವನ್ನು ಶನಿಗೆ ನೀಡಿದನು. ಈ ಶುಭ ದಿನದಂದು ಶನಿದೇವರನ್ನು ಸ್ಮರಿಸುವುದು ಜೀವನದಲ್ಲಿ ಉತ್ತಮ ವ್ಯಕ್ತಿಯಾಗಲು ನೆನಪಿಸುತ್ತದೆ ಎಂದು ಹೇಳಲಾಗುತ್ತದೆ. ಈ ದಿನವು ಇತರರಿಗೆ ಸಹಾಯ ಮಾಡುವ ಮತ್ತು ನಮ್ಮನ್ನು ನಾವು ಉತ್ತಮಗೊಳಿಸಿಕೊಳ್ಳುವ ನೈತಿಕತೆಯ ಬದಿಯಲ್ಲಿ ನಡೆಯಲು ಕಲಿಸುವುದರಿಂದ ಬಹಳ ಪ್ರಸ್ತುತವಾಗಿದೆ. ಒಳ್ಳೆಯ ಕೆಲಸ ಮಾಡಿದರೆ ಶನಿದೇವರು ಆಶೀರ್ವದಿಸುತ್ತಾರೆ, ತಪ್ಪು ಮಾಡಿದರೆ ಶಿಕ್ಷೆ ಕೊಡುತ್ತಾರೆ. ಶನಿ ಜಯಂತಿ ಯಾವಾಗ ಬರುತ್ತದೆ ಅಂತ ಕೇಳ್ತೀರಾ? ವೈಶಾಖ ಮಾಸದ ಅಮಾವಾಸ್ಯೆ ದಿನ. ಈ ದಿವಸ ಶನಿದೇವರು ಜಗತ್ತಿಗೆ ಜನ್ಮ ತಗೊಂಡ ದಿವಸ. ಈ ದಿನ ಶನಿದೇವರ ಆಶೀರ್ವಾದ ಪಡೆಯೋಕೆ ಉತ್ತಮವಾದ ಸಮಯ. ಹೇಗಂದ್ರೆ ಹೇಗಂದ್ರೆ ಇವತ್ತು ನಾವು ಮಾಡಿದ ಪ್ರಾರ್ಥನೆ, ಜಪ, ದಾನ ಇವೆಲ್ಲ ಶನಿಗೆ ತಕ್ಷಣ ತಲುಪುತ್ತದೆ ಅಂತ ಶಾಸ್ತ್ರದಲ್ಲಿ ಹೇಳಿರೋದು. ಈ ದಿನ ನಾವು ಏನೇನು ಮಾಡಬೇಕು? ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸಿ ಶುಚಿಯಾಗಿ ಬೆಳಗ್ಗೆ ಶ್ರೀ ಹರಿನಾಮ ಸ್ಮರಣೆ, ಹರಿಕೀರ್ತನೆ, ಧ್ಯಾನ ಇವೆಲ್ಲವೂ ಮಾಡಬೇಕು. ವಿಷ್ಣು ಸಹಸ್ರನಾಮ ಜಪ ಶನಿಗೆ ತುಂಬಾ ಇಷ್ಟವಾದದ್ದು. ಅದೇ ತರ ಮಧ್ವನಾಮ ಜಪವು ಮಾಡಬೇಕು. ಇದು ತುಂಬಾ ಶ್ರೇಷ್ಠ. ಹನುಮನನ್ನು ಪ್ರಾರ್ಥಿಸುವುದರಿಂದ ಒಬ್ಬ ವ್ಯಕ್ತಿಗೆ ತನ್ನ ಜೀವನದಲ್ಲಿ ಬರುವ ಕಷ್ಟಗಳನ್ನು ಎದುರಿಸುವ ಶಕ್ತಿ ಸಿಗುತ್ತದೆ. ಹಾಗೂ ಹತ್ತಿರದ ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಶನಿದೇವರಿಗೆ ನಮನ ಸಲ್ಲಿಸಬಹುದು. ದೇವಾಲಯಕ್ಕೆ ಭೇಟಿ ನೀಡುವವರು ಶನೇಶ್ವರನಿಗೆ ತೈಲಾಭಿಷೇಕ ಹಾಗೂ ಶನಿ ಶಾಂತಿ ಪೂಜೆಯನ್ನು ಮಾಡಬಹುದು. ಹವನ ಯಜ್ಞಗಳು ಪ್ರಯೋಜನಕಾರಿ ಎಂದು ಹೇಳಲಾಗುತ್ತದೆ. ಈ ಪೂಜೆಗಳನ್ನು ನಿಮ್ಮ ಪ್ರದೇಶದಲ್ಲಿರುವ ನವಗ್ರಹ ದೇವಾಲಯಗಳಲ್ಲಿ ಅಥವಾ ಶನಿ ದೇವಾಲಯಗಳಲ್ಲಿ ಮಾಡಬಹುದು. ಅನ್ನದಾನ ಅಥವಾ ಏನಾದ್ರೂ ಸಾತ್ವಿಕ ದಾನ, ಎಳ್ಳು, ನವಧಾನ್ಯ ಇವೆಲ್ಲ ಶನಿಗೆ ತುಂಬಾ ಪ್ರೀತಿಕರ. ಯಥಾಶಕ್ತಿ ದಾನವನ್ನು ಮಾಡಬಹುದು. ನಾವು ಎಷ್ಟು ತಪ್ಪುಗಳನ್ನ ಮಾಡುತ್ತೀವೋ ಅದರ ಫಲವಾಗಿ ನಮ್ಮ ಮನೆಯಲ್ಲಿ, ಅಂದ್ರೆ ಮನಸ್ಸಿನಲ್ಲಿ, ನಮ್ಮ ದೇಹದಲ್ಲಿ ಶನಿದೇವರು ಹುಟ್ಟುತ್ತಾರೆ, ಅಂದ್ರೆ ಹಿಡಿತಾರೆ ಅಂತ ಹೇಳ್ತಾರೆ. ಗ್ರಹ ದೋಷ ನಮಗೆ ಶನಿ ದೋಷ ಬರಬಹುದು. ಅದು ಬಾರಬಾರ ಬರಬಾರದು ಅಂತ ನಾವು ದೇವರ ಕೃಪೆಯಿಂದ ನಾವು ಪ್ರಾರ್ಥನೆ ಮಾಡಿದರೆ, ಹರಿನಾಮ ಸ್ಮರಣೆ, ಹರಿ ಸಂಕೀರ್ತನೆ ಹಾಗೂ ಹನುಮನ ಧ್ಯಾನ, ಹನುಮನ ಪಾಠ ಪ್ರವಚನ ಅಂತ ಇವೆಲ್ಲ ನಾವು ಮಾಡಿದರೆ ಇದರಿಂದ ನಾವು ದೂರ ಆಗಬಹುದು. ಇದು ಶನಿ ಜಯಂತಿ ಅಂದು ಅಥವಾ ಶನಿ ದೋಷದಿಂದ ತಪ್ಪಿಸಿಕೊಳ್ಳಲು ಹೃತ್ಪೂರ್ವಕವಾಗಿ ಪಠಿಸಬಹುದಾದ ಒಂದು ಶ್ಲೋಕವೂ ಇದೆ. ಅದರನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕುತ್ತೀನಿ. ಮತ್ತು ಶ್ರವಣ, ಭಗವಂತನ ಪಾಠ ಪ್ರವಚನವನ್ನು ಹೇಳುವುದು ಮತ್ತು ಕೇಳುವುದು, ವಿಶೇಷವಾಗಿ ಮಹಾಭಾರತದಲ್ಲಿ ಶನಿಗೆ ಸಂಬಂಧಪಟ್ಟ ಭಾಗಗಳು ಎಷ್ಟೋ ಇದೆ, ಅದನ್ನು ನಾವು ಕೇಳೋದು ಕೂಡ ಪವಿತ್ರ. ಸತ್ಪಾತ್ರರಿಗೆ ಅನ್ನದಾನ, ಅಂದ್ರೆ ಬ್ರಾಹ್ಮಣರಿಗೆ ಅನ್ನದಾನ, ಅಥವಾ ನೀವೊಂದಿಷ್ಟು ಎಳ್ಳು, ಸಾಸಿವೆ ಎಣ್ಣೆ, ಕಪ್ಪು ಬಟ್ಟೆ ಇವೆಲ್ಲ ದಾನ ಮಾಡುವುದು ಶ್ರೇಷ್ಠ. ಪ್ರಾಣಿಗಳಿಗೆ ಆಹಾರ ನೀಡುವುದು ಕೂಡ ಬಹು ಪುಣ್ಯ ಕಾರ್ಯ.
ಶನಿದೇವರು ಏನನ್ನು ಇಷ್ಟಪಡ್ತಾರೆ ಗೊತ್ತಾ? ಶನಿದೇವರಿಗೆ ಸಿಂಪಲ್ ಆಗಿ ಪೂಜೆ ಇಷ್ಟ. ಭಕ್ತಿಯಿಂದ ಮಾಡಿದ ಜಪ, ತಪಸ್ಸು ಮತ್ತೆ ನಾವು ವಿಷ್ಣುವನ್ನು ಪೂಜಿಸಿದರೆ ಅವನಿಗೆ ತುಂಬಾ ಇಷ್ಟ ಅಂತೆ. ಶನಿದೇವರು ನಮಗೆ ಏನು ಪಾಠ ಕಲಿಸುತ್ತಾರೆ? ಅವರು ನಮ್ಮ ಶಿಕ್ಷಕ. ಧರ್ಮದ ಹಾದಿಯಲ್ಲಿ ನಡೆಯುವವರಿಗೆ ಸಹಾಯ ಮಾಡೋದು, ದುಷ್ಕರ್ಮಿಗಳಿಗೆ ಪಾಠ ಕಲಿಸೋದು ಅವರ ಧರ್ಮ. ಹೀಗೆ ನೋಡಿ, ಶನಿ ಜಯಂತಿ ಅಂದ್ರೆ ಭಯಪಡುವ ದಿನ ಅಲ್ಲ, ನಮ್ಮ ಕರ್ಮವನ್ನು ಶುದ್ಧಪಡಿಸಿಕೊಳ್ಳುವ ಒಂದು ಅವಕಾಶ. ಮಧ್ವ ಸಂಪ್ರದಾಯದಲ್ಲಿ ನಾವು ವಿಷ್ಣು ಭಕ್ತಿ, ನಿತ್ಯ ಪಾಠ, ಸತ್ಕರ್ಮಗಳ ಮೂಲಕ ಶನಿದೇವರ ಆಶೀರ್ವಾದ ಪಡೆಯಬಹುದು. ದಮಯಂತಿ ನಳ ಈ ಕಥೆಯನ್ನು ತುಂಬಾ ಜನ ಕೇಳಿರಬಹುದು. ಅಂದ್ರೆ ಶನಿ ದೋಷ ಪರಿಹಾರದ ಒಂದು ಮಹತ್ವ. ಅಂದ್ರೆ ದಮಯಂತಿ ಎಂಬ ವಿಕಟ ರಾಜ್ಯದ ರಾಜಕುಮಾರಿಗೆ ಸ್ವಯಂವರ ಆಯೋಜಿಸಲಾಗಿತ್ತು. ಆಕೆಯ ಸೌಂದರ್ಯ ಮತ್ತು ಗುಣಗಳಿಂದ ಆಕೆಯ ಮೇಲೆ ಅನೇಕ ದೇವತೆಗಳು ಮೋಹಿತರಾಗಿದ್ದರು. ಹಲವರು ಆಕೆಯನ್ನು ವರಿಸಲು ಇಚ್ಛಿಸಿದರು. ಆದರೆ ದಮಯಂತಿ ಎಲ್ಲರನ್ನು ತಿರಸ್ಕರಿಸಿ ನಿಷಧ ರಾಜ್ಯದ ರಾಜನಾದ ನಳನನ್ನು ವರಿಸಲು ನಿರ್ಧರಿಸಿದಳು. ದಮಯಂತಿಯ ಈ ಆಯ್ಕೆಯಿಂದ ಕೋಪಗೊಂಡ ದೇವತೆಗಳು ಶನಿದೇವರನ್ನು ಕೇಳಿಕೊಂಡರು, ನಳನಿಗೆ ಕಷ್ಟ ನೀಡಬೇಕೆಂದು. ಶನಿದೇವರು ಅವರ ಪ್ರಾರ್ಥನೆಯನ್ನು ಒಪ್ಪಿಕೊಂಡು ನಳನ ಮೇಲೆ ಶನಿದೋಷವನ್ನು ಉಂಟು ಮಾಡಿದರು. ಇದರಿಂದ ನಳನ ಜೀವನದಲ್ಲಿ ಅನೇಕ ದುಃಖಗಳು, ವಿಪತ್ತುಗಳು ಉಂಟಾದವು. ಆಗ ನಳನು ತಮಿಳುನಾಡಿನಲ್ಲಿ ಇರುವ ತಿರುನಳ್ಳಾರು ಎಂಬ ಪುಣ್ಯಕ್ಷೇತ್ರಕ್ಕೆ ಹೋಗಿ ಅಲ್ಲಿರುವ ಧರ್ಮಪಾಲನೆ ಮಾಡುವ ದರ್ಬಾರಣ್ಯೇಶ್ವರ ಶಿವಲಿಂಗವನ್ನು ಭಕ್ತಿಯಿಂದ ಪೂಜಿಸಿದನು. ಈ ಶಿವಭಕ್ತಿಯಿಂದ ತೃಪ್ತಿಯಾದ ಶನಿದೇವರು ನಳನಿಗೆ ಕ್ಷಮೆ ನೀಡಿ ಅವನ ಶನಿ ದೋಷವನ್ನು ನಿವಾರಿಸಿದರು. ಈ ಕಥೆಯ ಮೂಲಕ ನಮಗೆ ತಿಳಿಯುವುದೇನೆಂದರೆ, ಶನಿ ದೋಷವಿದ್ದರೂ ಕೂಡ ಭಕ್ತಿಯಿಂದ ಶಿವನನ್ನು ಮತ್ತೆ ವಿಷ್ಣುವನ್ನು ಪ್ರಾರ್ಥಿಸಿದರೆ ಶನಿದೇವರ ಕೃಪೆಯು ನಮಗೆ ಸಿಗುತ್ತದೆ. ತಿರುನಳ್ಳಾರು ಎಂಬ ಕ್ಷೇತ್ರ ಶನಿದೋಷ ಪರಿಹಾರಕ್ಕೆ ತುಂಬಾ ಪ್ರಸಿದ್ಧವಾಗಿರುವುದು. ತೀವ್ರ ಭಕ್ತಿಯಿಂದ ಶನಿ ಜಯಂತಿ ಆಚರಿಸಿದರೆ ಶನಿದೇವರು ಸಮೃದ್ಧಿ, ಆರೋಗ್ಯ ಮತ್ತು ಶ್ರೇಷ್ಠ ಬದುಕು ನೀಡುತ್ತಾರೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಉಪಯುಕ್ತವಾಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Uma Sridhar ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹರೇ ಶ್ರೀನಿವಾಸ.